ಹಾಯ್ ಹಲೋ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತೀನಿ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಇವತ್ತು ಸ್ಯಾಟರ್ಡೇ ಆಗಿರೋದ್ರಿಂದ ಒಂದು ಸಿಂಪಲ್ ಬ್ರೇಕ್ಫಾಸ್ಟ್ ಮಾಡಿದ್ದೀನಿ. ಯಾಕೆ ಅಂದರೆ ನಾನು ಸೋಮವಾರ, ಗುರುವಾರ ಮತ್ತು ಶನಿವಾರ ಬಂದು ಸ್ವಲ್ಪ ಪೂಜೆ ದಿನಗಳದು, ಅದಕ್ಕೋಸ್ಕರ. ಮತ್ತು ಇವಾಗ ಶನಿವಾರ ಮನೆ ದೇವ್ರ ವಾರ ಇರುತ್ತೆ, ಗುರುವಾರ ಸಾಯಿಬಾಬಾ ಮತ್ತು ರಾಘವೇಂದ್ರನ ಪೂಜೆ ಇರುತ್ತೆ, ಸೋಮವಾರ ಇನ್ನು ಮಾಮೂಲಿ ಮಂಜುನಾಥೇಶ್ವರ. ಹೀಗೆ 3 ದಿನವೂ ವಾರದ ದಿನವೇ ಅನ್ಕೋಬೇಕು ನನಗೆ. ಹಾಗಾಗಿ ಒಂದು ಸಿಂಪಲಾಗಿ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇವತ್ತು ನನಗೆ ಫೇಸ್ ತೋರಿಸಿ ವೀಡಿಯೋ ಆದ್ರೂ ಇವತ್ತಿಗೂ ಸ್ವಲ್ಪ ಭಯ ಅನ್ನೋದಿದೆ. ಇದನ್ನೆಲ್ಲ ಹೋಗ್ತಾ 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 ಕಾನ್ಫಿಡೆನ್ಸಾಗಿ ಮಾಡ್ತೀನಿ. ನನಗೂ ಅದು ಬಂದಿದೆ, ಕಾನ್ಫಿಡೆನ್ಸಾಗಿ ಮಾಡಬೇಕು. ಇನ್ನು ಬೇರೆ ಬೇರೆ ಥರ ಒಂದೇ ಥರ ಕುತ್ಕೊಂಡು ಮಾಡಿದ್ರೂ ನಿಮಗೂ ಬೋರ್ ಆಗುತ್ತೆ. ಸದ್ಯಕ್ಕೆ ಇವಾಗ ಕಮೆಂಟ್ ಸೆಕ್ಷನ್ ಎಲ್ಲ ಆಫ್ ಮಾಡಿದ್ದೀನಿ. ಯಾಕೆ ಅಂದರೆ ನಾನು ಇವಾಗ ಹೇಗೆ ಬರ್ತಿದೆ ಹೇಳಿ ಅಂತ ಕಮೆಂಟ್ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಸ್ವಲ್ಪ ದಿನ ಸ್ಟಾರ್ಟಿಂಗ್ ಶುರು ಅಲ್ವಾ, ಭಯ ಆಗ್ತಿದೆ. ಓ ವೀಡಿಯೋ ಆಗ ಬರ್ತಿದೆ, ಈಗ ಬರ್ತಿದೆ, ಓ ನೀವೊಬ್ಬರು ಬಾಕಿ ಇದ್ರಾ, ಎಲ್ಲ ಯೂಟ್ಯೂಬರ್ಸು ಬಂದಾಯಿತು ಹೋಗಾಯಿತು, ಆ ಥರ ಎಲ್ಲ ಥಿಂಕ್ ಮಾಡ್ಬೋದೇನೋ ಅನ್ನೋದಕ್ಕೋಸ್ಕರ ನನಗೂ ಸ್ವಲ್ಪ ಕಮೆಂಟ್ ಸೆಕ್ಷನ್ ಆಫ್ ಮಾಡಿದ್ದೀನಿ. ಹೋಗ್ತಾ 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 ನನ್ನ ವೀಡಿಯೋಗಳು ಇಂಪ್ರೂವ್ಮೆಂಟ್ ಆದರೆ ನಾನು ಸ್ವಲ್ಪ ಕಮೆಂಟ್ ಅವಾಗ ಆನ್ ಮಾಡೋದಕ್ಕೆ ಸರಿಯಾಗುತ್ತೆ. ಯಾಕೆಂದರೆ ಸ್ಟಾರ್ಟಿಂಗೇ ಅಯ್ಯೋ ಹಿಂಗೆ ಅಂದ್ಬಿಟ್ರಾ ಅಂತ ನಾನು ಡೌನ್ ಆಗೋದಕ್ಕಿಂತ ಕಾನ್ಫಿಡೆನ್ಸ್ ಲೆವೆಲ್ ಯಾವತ್ತೂ ಕಡಿಮೆ ಮಾಡ್ಕೊಂಡ್ರೆ ಆಮೇಲೆ ಮತ್ತೆ ನನಗೆ ವೀಡಿಯೋ ಮಾಡೋಕ್ಕಾಗಲ್ಲ. ಈಗೀಗ ಸ್ವಲ್ಪ ಕಾನ್ಫಿಡೆನ್ಸ್ ಲೆವೆಲ್ ಬರ್ತಾ ಇದೆ. ಆ ಕಾನ್ಫಿಡೆನ್ಸ್ ಇದನ್ನೇ ನಾನು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು ಅಂದರೆ ಸ್ವಲ್ಪ ಕಮೆಂಟ್ ಸೆಕ್ಷನ್ ಆಫ್ ಮಾಡ್ಕೋಬೇಕು. ಸದ್ಯದರಲ್ಲಿ ಓಪನ್ ಮಾಡ್ತೀನಿ. ಸದ್ಯಕ್ಕೆ ಇವಾಗ ಆಫ್ ಮಾಡ್ಕೊಂಡಿದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಇದನ್ನು ಡೈಲಿ ಹೇಳಲೇಬೇಕು ನಾನು. ಲೈಕ್ ಕೊಡಿ ನನ್ನ ವೀಡಿಯೋಗೆ, ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ ಎಲ್ಲ ವಾಚ್ ಮಾಡಿ. ಬನ್ನಿ ಇವತ್ತಿನ ರೆಸಿಪಿ ಏನು ಮತ್ತು ಯಾವ ರೀತಿ ಮಾಡಿದ್ದೀನಿ. ತುಂಬಾ ಸಿಂಪಲ್ಲಾಗಿದೆ, ಇವಾಗ ತೋರಿಸ್ಕೊಡ್ತೀನಿ ನಿಮಗೆ. ಮೊದಲಿಗೆ ನಾನು ಹೆಸರುಬೇಳೆ ಮತ್ತು ಅಕ್ಕಿನ ಒಂದು 10 ನಿಮಿಷ ನೆನೆಸಿಟ್ಟಿದ್ದೆ. ತುಂಬ ಹೊತ್ತೇನಿಲ್ಲ, 10 ನಿಮಿಷ ನೆನೆಸಿಟ್ಟಿದ್ದೆ. ಬಟ್ ನಾನು ಈ ಎರಡನ್ನೂ ಯಾವ ಮೆಜರ್ಮೆಂಟಲ್ಲಿ ತೊಗೊಂಡಿದ್ದೀನಿ ತೋರಿಸ್ತೀನಿ. ಈ ಕಪ್ಪಲ್ಲಿ 1 ಕಪ್ ನಾನು ಹೆಸರುಬೇಳೆ ತೊಗೊಂಡಿದ್ದು, ಮತ್ತು ಇದೇ ಕಪ್ಪಲ್ಲಿ 2 ಕಪ್ ಅಕ್ಕಿ ತೊಗೊಂಡಿರೋದು. ಒಟ್ಟು 3 ಕಪ್ಪು, 1 ಕಪ್ ಹೆಸರುಬೇಳೆ, 2 ಕಪ್ ಅಕ್ಕಿ ತೊಗೊಂಡಿದ್ದು. ಅದಕ್ಕೆ ಸಿಂಪಲ್ಲಾಗಿ ಇದ್ದರೂ ಕೂಡ ನಾನು ಇವತ್ತು ಸ್ಪೆಷಲಾಗಿ ಮಾಡಿದ್ದೀನಿ ಪೊಂಗಲ್ನ. ಯಾಕೆ ಅಂದರೆ ಕಾಮನ್ನಾಗಿ ಯಾರು ಇವಾಗ ನಾವು ಮಾಡ್ತೀವಿ, ಬಟ್ ಇವತ್ತು ನಾನು ಒಂದು ತರಕಾರಿ ಹಾಕಿ ಮಾಡಿದ್ದೀನಿ ಪೊಂಗಲ್ನ, ತುಂಬಾ ಚೆನ್ನಾಗಿದೆ. ಬನ್ನಿ ಇವಾಗ ನಾನು ಇದನ್ನು ಮೊದಲು ವಿಸಲ್ 3ರಿಂದ 4 ವಿಸಲ್ ಹಾಕಿಸ್ಕೊತೀನಿ. ಯಾಕೆ ಅಂದರೆ ಚೆನ್ನಾಗಿ ಬೇಯಬೇಕಲ್ಲ, ಅದಕ್ಕೋಸ್ಕರ. ಇದ್ರ ಜೊತೆಗೆ ನಾನು 1 ಟೇಬಲ್ ಸ್ಪೂನ್ ಅರಿಶಿನ ಹಾಕ್ತೀನಿ. ಮತ್ತು ನಾನು ಯಾವ ತರಕಾರಿ ಹಾಕಿದ್ದೀನಿ ಕೊನೆವರೆಗೂ ನೋಡಿ, ತುಂಬಾ ಚೆನ್ನಾಗಿದೆ ವಿಡಿಯೋ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಮತ್ತು ಇದ್ರೊಟ್ಟಿಗೆ ನೋಡಿ ಇವಾಗ ನಾನು ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಸ್ವಲ್ಪ ಶುಂಠಿ, ಹಸಿಮೆಣ್ಸಿನ್ಕಾಯಿ ಖಾರಕ್ಕೆ ನೋಡಿ ತೊಗೊಂಡಿರೋದು. ನಾನು ತೊಗೊಂಡಿರೋ ಹಸಿಮೆಣ್ಸಿನ್ಕಾಯಿ ಬಂದು ಇದೇನು ಖಾರ ಆಗಲ್ಲ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಮತ್ತು 2ರಿಂದ 3 ಟೇಬಲ್ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ, 2 ಟೇಬಲ್ ಸ್ಪೂನ್ ಮೆಣಸುಕಾಳು ತೊಗೊಂಡಿದ್ದು, ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ಶುಂಠಿ ಬಂದು ಯಾಕೆ ಹಾಕ್ತಿರೋದು ಅಂದರೆ ಹೆಸರುಬೇಳೆ ಸ್ವಲ್ಪ ಅದು ಗ್ಯಾಸ್ಟ್ರಿಕ್ ಅಲ್ವಾ, ಅದಕ್ಕೋಸ್ಕರ ನಾನು ಶುಂಠಿ ಹಾಕ್ತಿದ್ದೀನಿ. ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಈಗ ನಾನು 1 ಕಪ್ ಕಾಯಿ ತೊಗೊಂಡಿರೋದು. ಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಬಾಯಿ ಬಾಯಿಗೆ ಸಿಗಬೇಕು ಅಂತಾರೆ, ಅದಕ್ಕೋಸ್ಕರ ನಾನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಕಾಯಿನ. ಮತ್ತು ಇನ್ನು ಮಾಮೂಲಿ ಇವಾಗ ಕಾಯಿ ಎಲ್ಲರೂ ಹಾಕ್ತೀವಿ, ಅದು ಇನ್ನು ಕಾಮನ್ನು.
ಅದರೊಟ್ಟಿಗೆ ಆಯಿಲ್ ತೊಗೊಂಡಿದ್ದೀನಿ ಒಗ್ಗರಣೆಗೆ, ಅದರೊಟ್ಟಿಗೆ ಮತ್ತು ತುಪ್ಪನೂ ತೊಗೊಂಡಿದ್ದೀನಿ. ತುಪ್ಪ ಬೇಕೇ ಬೇಕು ಪೊಂಗಲ್ ಮಾಡಬೇಕಾದ್ರೆ. ತರಕಾರಿ ಅಂತ ಹೇಳಿದ್ನಲ್ಲ, ಕ್ಯಾರೆಟ್ ಹಾಕಿ ಇವತ್ತು ಪೊಂಗಲ್ ಮಾಡಿರೋದು ತುಂಬಾ ಚೆನ್ನಾಗಿ ಬಂದಿತ್ತು. ಕ್ಯಾರೆಟು ಅಷ್ಟೇ ನಾನು 1 ಕಪ್ ಆಗುವಷ್ಟು ತೊಗೊಂಡಿದ್ದೀನಿ. ಈಕ್ವಲ್ ಕಾಯಿ ಎಷ್ಟಿತ್ತು ಅಷ್ಟೇ ತೊಗೊಂಡಿದ್ದೀನಿ. ಅದನ್ನು ಹಾಗೆ ಕಾಯಿ ಹೇಗೆ ಕಟ್ ಮಾಡಿದ್ದೀನಿ ಅದೇ ರೀತಿಯೇ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ನಾನು ಬಂದು ಮೆಣಸನ್ನ ಸ್ವಲ್ಪ ಜಜ್ಕೋತೀನಿ, ಏಕೆಂದರೆ ಫುಲ್ಲು ಮೆಣಸು ರೌಂಡ್ ರೌಂಡ್ ಇರೋದೇ ಹಾಕಲ್ಲ, ಕಾಳು ಸ್ವಲ್ಪ ಜಜ್ಕೋತೀನಿ ಅದನ್ನು ನಾನು. ಕಾಳು ಕಾಳು ಥರ ಹಾಕಿದರೆ ಚೆನ್ನಾಗಿರಲ್ಲ ಅನ್ನೋದಕ್ಕೋಸ್ಕರ. ಇವಾಗ ಇದನ್ನು ಒಗ್ಗರಣೆಗೆ ಹಾಕೊಳ್ಳೋದು. ನಾನು ಆಯಿಲ್ ಹಾಕಿ ತುಪ್ಪ ಹಾಕ್ಕೊಂಡಿರೋದು ಮೊದಲಿಗೆ. ಇದು ಸ್ವಲ್ಪ ಬಿಸಿ ಆಗ್ತಿರಲಿ, ಅಷ್ಟೊತ್ತಿಗೆ ನಾನು ಬೇಳೆ ಮತ್ತು ಅಕ್ಕಿನ ಬೇಯಿಸಿ ನೋಡಿ ಈ ರೀತಿ ಬೆಂದಿದೆ, ತುಂಬಾ ಮೆತ್ತಗಾಗಿದೆ. ಪೊಂಗಲ್ನ ಎಲ್ಲರೂ ಮಾಡ್ತೀವಿ ಕಾಮನ್ನಾಗಿ, ಬಟ್ ನಾನು ಕ್ಯಾರೆಟ್ ಹಾಕಿ ಮಾಡ್ತಿರೋದ್ರಿಂದ ಅದೊಂದು ರೆಸಿಪಿ ಥರ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬರುತ್ತೆ ಅಂತ. ತುಂಬಾ ಚೆನ್ನಾಗಿತ್ತು, ಅದಕ್ಕೋಸ್ಕರ ಅದಕ್ಕೆ ವೀಡಿಯೋ ಹಾಕ್ತೆ ನಾನು. ಅಷ್ಟು ನೋಡಿ ಕಾಯಿ ಎಲ್ಲೋ ಚೆನ್ನಾಗಿ ಫ್ರೈ ಆಗಿದೆ. ನಿಮಗೆ ಅದನ್ನು ಡ್ರೈ ಡ್ರೈ ಥರ ಕಾಣಿಸ್ತಿರ್ಬೋದು, ಬಟ್ ಇಲ್ಲ, ನಾವು ಒಗ್ಗರಣೆ ಎಲ್ಲ ಆಯಿಲು ಸ್ವಲ್ಪ ತುಪ್ಪ ಜಾಸ್ತಿ ಹಾಕಿದರೆ ಡ್ರೈ ಥರ ಕಾಣಿಸಲ್ಲ, ಅದಕ್ಕೆ ಆ ರೀತಿ ಇರ್ಬೋದು. ಬಟ್ ತುಂಬಾ ಚೆನ್ನಾಗಿ ಬರುತ್ತೆ. ಪೊಂಗಲ್ಗೂ ನಾವು ಏನಾದರೂ ಒಂದು ತರಕಾರಿ ಹಾಕಿ ಮಾಡ್ಬೋದು ಅಂತ ನನಗೆ ಐಡಿಯಾ ಬಂದಿದ್ದು ಫಸ್ಟ್ ಟೈಮು. ನಾನು ಯಾವತ್ತೂ ತರಕಾರಿ ಎಲ್ಲ ಹಾಕಿ ಪೊಂಗಲ್ ಮಾಡಿರಲಿಲ್ಲ, ನಾರ್ಮಲಾಗಿ ಪೊಂಗಲ್ ಮಾಡಿವಿ. ಅದೇನೋ ಗೊತ್ತಿಲ್ಲ, ಅಷ್ಟು ಇಷ್ಟ ಆಗ್ತೈತೆ ಏನೋ ಗೊತ್ತಿಲ್ಲ, ಬಟ್ ಇವತ್ತಂತೂ ತುಂಬಾ ಖುಷಿಪಟ್ಟರು ಮನೆಯಲ್ಲೂ, ತುಂಬ ಚೆನ್ನಾಗಿದೆ ಅಂತ. ಲಾಸ್ಟಿಗೆ ಕೊತ್ತಂಬರಿ ಹಾಕಿ ಮತ್ತು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಇದರೊಟ್ಟಿಗೆ ನಾನು ಹಸಿ ಕಾಯಿ ಚಟ್ನಿ ಅಂತ ಮಾಡಿದ್ದೆ, ಅದಂತೂ ತುಂಬಾ ಚೆನ್ನಾಗಿತ್ತು. ಅದು ಒಂದಿನ ಅದನ್ನು ರೆಸಿಪಿ ಹಾಕ್ತೀನಿ, ತುಂಬಾ ಈಸಿಯಾಗೂ ಕೂಡ ಇರಿನಲ್ಲಿ ಈ ರೀತಿ ಬಂದಿದೆ. ನೀವು ಮನೇಲಿ ಯಾರಾದರೂ ಇಷ್ಟ ಆದರೆ ದಯವಿಟ್ಟು ಟ್ರೈ ಮಾಡಿ, ಯಾಕೆ ಅಂದರೆ ತರಕಾರಿ ಹಾಕಿ ಯಾವ ಥರ ಮಾಡ್ಬೋದು ಅನ್ನೋದು ಒಂದು ಐಡಿಯಾ ಬರುತ್ತೆ. ಬಹಳ ಇಷ್ಟಪಟ್ಟರು ಮನೆಯಲ್ಲೂ ಕೂಡ, ತುಂಬಾ ಸ್ಪೆಷಲಾಗಿದೆ ಇವತ್ತು ಅಂತ ಹೇಳಿ. ನಾನು ಯಾವತ್ತೂ ಆ್ಯಕ್ಚುಲಿ ಪೊಂಗಲ್ ಜಾಸ್ತಿ ಮಾಡ್ತಿರ್ಲಿಲ್ಲ, ಬಟ್ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಅದು ರೇಟ್ ಹಾಕಿದ್ಕೋ ಏನೋ, ನೀವು ಒಮ್ಮೆ ಟ್ರೈ ಮಾಡಿ. Thank you for watching.